Welcome to Sowmya Pradeep YouTube channel. Yes guys, ಇವತ್ತು shopping ಮುಗಿಸ್ಕೊಂಡು ಬಂದೆ. ಸೊ ನಾಳೆ ಊರಿಗೆ ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೋಗೋಣ ಅಂತ ಇನ್ನೂ ಡಿಸೈಡ್ ಆಗಿಲ್ಲ, ಹೋಗ್ತೀನಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು, shopping vlog. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಬನ್ನಿ. ಇಲ್ಲಿಗೆ ನಾವು shopping ಬಂದಿದ್ದು ನೋಡಿ. ಪ್ರದಿ ಬೈಕ್ ಕೊಡಿಸ್ತಿದ್ದೆ.
shopping ಮಾಡ್ಬೇಕು ಹೇಳು.
ಈ shopping ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ ಗೈಸ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ನನ್ನ ದುಡ್ಡಲ್ಲಿ ನಾನು ಅವನಿಗೆ ಜರ್ಕಿನ್ ಕೊಡಿಸ್ತಾ ಇದ್ದೀನಿ. ಇಷ್ಟು ಬಟ್ಟೆ shopping ಮಾಡಿದ್ದೀನಿ. ಪ್ರತಿದಿನ ಟ್ರಯಲ್ ರೂಮಿಗೆ ಕಳಿಸ್ತಾ ಇದ್ದೀನಿ. ಫೈನಲಿ ಅವ್ರಿಗೆ ಇಷ್ಟಪಟ್ಟು ಜರ್ಕಿನ್ ಕೊಟ್ಬಿಟ್ಟು ಕರ್ಕೊಂಡು ಹೋಗ್ತೀನಿ. ಮತ್ತು ಜಶಮಾಗ ಬಟ್ಟೆ shopping ಮಾಡ್ತೀವಿ ಅಷ್ಟೇ ಇವತ್ತಿನ shopping. ನನಗೇನು ಅಂತ ನಾನು ತಗೊಳ್ಳೇ ಇಲ್ಲ, ಇವ್ರ ಅಪ್ಪ ಮಕ್ಳಿಗೆ shopping ಮಾಡೋದು ಆಗ್ಬಿಟ್ಟೈತೆ
ಒಂದು ಜರ್ಕಿನ್ ಕೊಡ್ತಿದ್ಯಾ ಅಷ್ಟೇ ಇವಾಗ.
ನೋಡು ಅಷ್ಟೇ. 300 ಗೈಸ್, ಯಾರು ಕೊಡ್ತಾರೆ?
ನಾನೇ ಕೊಡ್ತೀನಿ.
ಬರೀ
ಯಾರೋ ಅದು? ಏ ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಏ, ಸೈಲೆಂಟ್, ಸೈಲೆನ್ಸ್.
ಬಿಲ್ ಬಂದು 1500 ಬಿಲ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಕಮ್ಮಿನೇ.
ಕಮ್ಮಿ ಆಯಿತು, ಬಟ್ ಈಗ ನಾನು ಯಾವುದೋ ಕೆಲ್ಸಕ್ಕೆ ಹೋಗ್ತಿಲ್ವಲ್ಲ, ಸೊ
ನನ್ನ ಮಗಳಿಗೆ ಇವಾಗ ಹಾಫ್ ಚಡ್ಡಿ ಹಾಕ್ಸ್ತಾವಳೆ.
ಡಿಸ್ಕಸ್ ಅದ್ರಲ್ಲಿ ಏನಿದೆ, ಜೀನ್ಸ್ ಆಫ್ ಚಡ್ಡಿ 1478 ಆಯಿತು ಬಿಲ್ಲು. ಇದು ಬಂದ್ಬಿಟ್ಟು ಪ್ರಣುದು ನಾನು ತಗೊಂಡಿದ್ದು. ಆಮೇಲೆ ಇದು ನನ್ನ ಮಗಳಿಗೆ ಜಶಮಗ್ ತಗೊಂಡಿದ್ದು. ಇದು ಅವಳಿಗೆ ತಗೊಂಡಿದ್ದು ಜಶಮಗೆ. ಇದು ನಾನು ಒಂಟೆ ಎಲ್ಲ ಇತ್ತು ಅಂದ್ಬಿಟ್ಟು ತಗೊಂಡಿದ್ದು ಇದು ಜಶಮಗೆ. ಇದು ಅಷ್ಟೇ. ಇದು ಬ್ಲ್ಯಾಕ್ ಕಲರು ಚೆನ್ನಾಗೈತೆ, ಸ್ಟ್ರಕ್ ಥರ ಅಂತ ತಗೊಂಡೆ. ಇದು ಪರವಾಗಿಲ್ಲ, ಎಲ್ಲ ಒತ್ತೈತೆ. 179 99ಗೆಲ್ಲ ಸಿಗುತ್ತೆ, ಚೆನ್ನಾಗೈತೆ. ಸೊ ಇದು ಒಂದು ಪ್ಯಾಂಟ್ ತಗೊಂಡೆ, ಯಾವ ಥರ ಆಗುತ್ತೆ ಅಂದ್ಬಿಟ್ಟು. ಆಮೇಲೆ ಇದು ಬಂದ್ಬಿಟ್ಟು ಪ್ರದಿದು. ಇದು ಅಮೌಂಟ್ ಎಷ್ಟು?
349.
ಇಲ್ಲ,
349.
350 ಕಡಿಮೆ ಇದೆ.
ಅದೇ.
ಆಮೇಲೆ ಇದು ಬಂದ್ಬಿಟ್ಟು ಜಶ್ಮಗೆ ತಗೊಂಡಿದ್ದು ನಾನು. ಇದು ಅಷ್ಟೇ. ಇದು ಎಲ್ಲರೂ ಹೋಗೋದಕ್ಕೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಇದೊಂದು ತಗೊಂಡೆ. ಇದು ಇಷ್ಟು ಲೆಂತು ಏನಕ್ಕೆ ಅಂದರೆ ಎಲ್ಲರೂ ಹೊರಗಡೆ ಹೋಗುವಾಗ ಕಾಲಿಗೆ ಸಾಕು ಸಾಕದೇ ಬೇಡ, ಇದೇ ಇರುತ್ತೆ, ಐಡಿಯಾಗಿರುತ್ತೆ ಅಂದ್ಬಿಟ್ಟು ತಗೊಂಡೆ.
ಸೊ ಇದು ಮಾಡ್ರನ್ನಾಗಿ ಇರಲಿ ಅಂದ್ಬಿಟ್ಟು ಇದ್ರಲ್ಲಿ ತಗೊಂಡೆ. ಸೊ ಆಮೇಲೆ ಇದು ಟೋಪಿ, 5 ಪೀಸು 99.
99.
ಸೊ ವರ್ತಿದೆ ಅಂದ್ಬಿಟ್ಟು ತಗೊಂಡೆ. ಸೊ ನಾನು ಹೋಗಿದ್ದು ಬಂದ್ಬಿಟ್ಟು texs mart. Guys, video clipping ನೋಡ್ಕೊ ಬಂದ್ರಲ್ಲ ಹೇಗಿದೆ ಅಂತ. ಸೊ ಇವತ್ತಿನ shopping ಅದಾಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. Love you all, bye.